ನಾನು ಯಾವಾಗಲೂ ಅಂದ್ಕೊಳ್ಳೋದು, ನಮ್ಮ ತರುಣರಿಗೆ ಇನ್ನು ಮುಂದೆ ಆತ್ಮತತ್ವದ ಬಗ್ಗೆ ಮಾತನಾಡಬೇಕು ಅಂತ. ಒಂದು ಕಾಲ ಇತ್ತು, ಸ್ಕೂಲ್ನಲ್ಲಿ ಆತ್ಮ ಅಂದ್ರೆ ಅಯ್ಯೋ ಅಂತಿದ್ರು. ಕರೆಕ್ಟು, ಹೊಟ್ಟೆ ಹಸುವೆ ದೊಡ್ಡ ಕೆಲಸ ಇತ್ತು ಅವ್ರಿಗೆ. ನಾನಿದೇ ಹೊಸಕೋಟೆಯಲ್ಲಿ ಒಂದು ಸ್ಕೂಲ್ ಪ್ರೋಗ್ರಾಮಿಗೆ ಬಂದಿದ್ದಾಗ ಭಾಳ ಚಂದದ ಘಟನೆ. ಅಲ್ಲಿನ ಮೇಡಮ್ ಒಂದು ಒಳ್ಳೆ ಮೇಡಮ್ ಇದೆ, ದೊಡ್ಡ ಸ್ಕೂಲ್, ಗೌರ್ಮೆಂಟ್ ಸ್ಕೂಲು. ಆ ಮೇಡಮು ನಮ್ಮ ಹೈಸ್ಕೂಲ್ ಮಕ್ಕಳಿಗೆ, SSLC ಮಕ್ಕಳಿಗೆ ಒಂದು ಕ್ಲಾಸ್ ತಗೋ ಅಂತ. ನಾನು SSLC ಮಕ್ಕಳ ಜೊತೆ ಮಾತಾಡ್ತಾ ಮಾತಾಡ್ತಾ ಆ ಮಕ್ಕಳಿಗೆ ಹೇಳಿದೆ, ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಳಿ, ಬೆಳಗ್ಗೆ 4 ಗಂಟೆಯಿಂದ 5 ಗಂಟೆ ಇಂಗ್ಲೀಷ್ ಓದಿ, ಅವಾಗ ಫ್ರೆಶ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆನಂತರ ಸೈನ್ಸ್ ಓದಿ, ರಾತ್ರಿ ಹೊತ್ತಲ್ಲಿ ಮ್ಯಾಥ್ಸ್ ಮಾಡಿ, ನಿದ್ದೆ ಬರಲ್ಲ, ಟೈಮ್ ಟೇಬಲ್ ಹಿಂಗೆ ಹಾಕ್ಕೊಳ್ಳಿ ಅಂತೆಲ್ಲ ಹೇಳಿದೆ. ನಂಗೆ ಖುಷಿ, ಭಾಷಣ ತುಂಬ ಚೆನ್ನಾಗಾಗಿದೆ ಅಂತ. ಎಲ್ಲ ಮುಗಿದ ಮೇಲೆ ಒಬ್ಬ ಹುಡುಗ ಬಂದ. ನಾನು ಬೈಕಲ್ಲಿ ಹೋಗಿ ಓಡಾಡ್ತಿದ್ದವನಾಗ ಬೈಕ್ ಹತ್ತುತ್ತಾ ಇರ್ಬೇಕಾದ್ರೆ ಓಡ್ ಬಂದ. ಸರ್ ಸರ್ ಏನೋ ಅಂದೆ. ಸರ್ ಟೈಮ್ ಟೇಬಲ್ ಹಾಕೊಳ್ಳೋಕ್ಕೆ ಟೈಮೇ ಸಿಗ್ಲಿಲ್ಲ ಅಂದ್ರೆ ಏನು ಮಾಡಬೇಕು ಸರ್? ನೀವು ನಕ್ಕಿದ್ರಲ್ಲ, ಕೋಪ ಬಂತು ನನಗೆ, ತಲೆ ಮೇಲೆ ಕೊಡ್ತೀನಿ, ಟೈಮೇ ಸಿಗಲ್ಲ ಅಂತಾನೆ. ಸರ್ ಏನು ಮಾಡ್ತೆ ಬೆಳಗ್ಗೆ ಎದ್ದು ಅಂತ. ಸರ್ ಬೆಳಿಗ್ಗೆ ನಮ್ಮಪ್ಪ ರೋಸ್ ಹೂ ಕೀಳಕ್ಕೆ ನಾನು ಕರ್ಕೊಂಡು ಹೋಗ್ಬಿಡ್ತಾರೆ. ಮನೆಯಿಂದ 4:30ಗೆ ಎದ್ದು ಹೋಗ್ತೀವಿ ಸರ್, 8:30ಗೆ ಮನೆಗೆ ಬರ್ತೀನಿ. ಅಮ್ಮ ಮುದ್ದೆ ಮಾಡಿಟ್ಟಿರ್ತಾರೆ, ತಿಂದ್ಬಿಟ್ಟು ಸ್ಕೂಲಿಗೆ ಬಂದ್ಬಿಡ್ತೀನಿ. 10 ಗಂಟೆಗೆ ಸ್ಕೂಲು, 5 ಗಂಟೆಗೆ ಹೋಗ್ತೀನಿ. 5 ಗಂಟೆಗೆ ನಮ್ಮಮ್ಮ ರೋಸ್ ಕೀಳಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ ಸರ್. 8 ಗಂಟೆಗೆ ಬರ್ತೀನಿ. ಮನೇಲಿ ಒಂದು ಚಿಕ್ಕ TV ಇದೆ, ಎಲ್ಲರೂ ಕೂತ್ಕೊಂಡು ನೋಡ್ತಿರ್ತಾರೆ. ನಂಗೆ ಓದ್ಲಿಕ್ಕೆ ಆಗೋದೇ ಇಲ್ಲ ಸರ್, ನಾನು ಟೈಮ್ ಟೇಬಲ್ ಹೆಂಗೆ ಹಾಕೊಳ್ಳಿ ಸರ್ ಅಂತ. ತಲೆ ಮೇಲೆ ನೀರು ಸುರಿದಂಗೆ ಆಗ್ಬಿಡ್ತೀನಿ ನನಗೆ. ನಂಗೆ ಏನು ಹೇಳಬೇಕು ಗೊತ್ತಾಗಿಲ್ಲ. ನಾನು ಗಾಡಿನಲ್ಲೇ ನಿಲ್ಲಿಸಿದೆ, ಬಾ ಅಂತ ಕರ್ಕೊಂಡೋಗಿ. Madam was very good. ನಾನು ಆ ಮೇಡಮ್ ಹತ್ರ ಕರ್ಕೊಂಡೋಗಿ ಒಂದು ಅರ್ಧ ಗಂಟೆ ಇವನ್ನ ನೀವೇ ಕೂರಿಸ್ಕೊಳ್ಳಿ, ಅವ್ನು ಸ್ಕೂಲಿಗೆ ಒಂದು ಅರ್ಧ ಗಂಟೆ ಮುಂಚೆ ಬರ್ತಾನೆ, ಇಲ್ಲೇ ಸ್ವಲ್ಪ ಓದಿಸಿ ಮೇಡಮ್, ಪಾಪದ ಹುಡುಗ ಅಂತ. ಮೇಡಮ್ ಬಹಳ ಚೆನ್ನಾಗಿ ಕೋಪಪ್ ಮಾಡಿದ್ರು. ಎವ್ರಿ ಡೇ ಬೆಳಗ್ಗೆ ಮತ್ತು ಸಂಜೆ ಮನೆಗೆ ಬಿಡ್ತಿರ್ಲಿಲ್ಲ ಅವನಿಗೆ, ಬೇಗ ಬಾ ಅಂತಿದ್ರು, ಸಂಜೆ ಸ್ವಲ್ಪ ಲೇಟಾಗಿ ಕಳಿಸ್ತಿದ್ರು. ಅವನು ಸೆಕೆಂಡ್ PUCನೂ ಕ್ಲಿಯರ್ ಮಾಡಿ ಡಿಗ್ರಿನೂ ಮಾಡ್ಕೊಂಡು ಚೆನ್ನಾಗಿದ್ದಾನೀಗ. ಅದನ್ನ ಹೇಳುವಾಗ ಬಹಳ ಖುಷಿ ಅನ್ಸುತ್ತೆ ನನಗೆ. ಅಂದ್ರೆ ಸಮಸ್ಯೆಗಳ ವ್ಯಾಪ್ತಿ ಹಿಂಗಿದೆ. ಈ ವ್ಯಾಪ್ತಿ ಹಿಂಗಿರುವ ಈ ಸಂದರ್ಭದಲ್ಲಿ ನಾವು ಎಲ್ಲಿದ್ದೀವಿ ಅಂತ ಕೇಳಿದ್ರೆ ನಮ್ಗೆ ಆ ಸಮಸ್ಯೆಗಳು ಅರ್ಥವಾಗದೇ ಇರುವಂತ ಸ್ಥಿತಿ. ಅವತ್ತಿನ ಕಾಲಘಟ್ಟ ಮತ್ತು ಇವತ್ತಿನ ಕಾಲಘಟ್ಟವನ್ನ ಸರಿಯಾಗಿ ನೋಡ್ಲಿಕ್ಕೆ ಆಗದೇ ಇರುವಂತ ಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ. ಹೀಗಾಗಿ ಇವತ್ತಿನ ಪೀಳಿಗೆಗೆ ನಾವು ಆತ್ಮದ ವಿಚಾರವನ್ನ, ಈ ಸಂಗತಿಗಳನ್ನ ಚರ್ಚೆ ಮಾಡಬೇಕಾದಂತ ಅಗತ್ಯ ಇದೆ. ಹೊಟ್ಟೆ ತುಂಬಿದ ನಂತರ ಅವ್ರಿಗೆ ಸರಿಯಾದ ಡೈರೆಕ್ಷನ್ ಕೊಡ್ಲಿಲ್ಲ ಅಂದ್ರೆ ಎಂಥ ಜನಾಂಗ ಉತ್ಪತ್ತಿಯಾಗುತ್ತೆ ಗೊತ್ತೇನು? ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಗಂಟೆಗಟ್ಟಲೆ ರೀಲ್ ನೋಡುವಂತ ಜನಾಂಗ ಉತ್ಪತ್ತಿಯಾಗತ್ತೆ. ನಿಮ್ಗೆಲ್ರಿಗೂ ಗೊತ್ತೋ ಇಲ್ವೋ ಗೊತ್ತಿಲ್ಲ, ತೆನಾಲಿ ರಾಮಕೃಷ್ಣನಿಗೊಂದು ಬೆಕ್ಕು ಕೊಟ್ಟಿದ್ರಂತೆ. ಈ ಬೆಕ್ಕನ್ನ ದಷ್ಟಪುಷ್ಟ ಮಾಡುವಂತ. ಅವನ ಬೆಕ್ಕಿಗೆ ಏನ್ ಮಾಡಿದ್ನಂತೆ, ಇದು ಊಟ ಮಾಡಲ್ಲ ಅಂತ ತೋರಿಸ್ಬೇಕು ಅಂತ ಬಿಸಿ ಹಾಲು ಕೊಡೋದೊಂದು. ಎರಡನೇ ಪ್ರಕರಣ ಒಂದಿದೆ, ಆ ಗಂಟೆ ಹೊಡೆಯುವಾಗ ಮಾತ್ರ ಹಾಲು ಕೊಡ್ತಿದ್ದ ಅವನು. ಗಂಟೆ ಹೊಡಿಲಿಲ್ಲ ಅಂದ್ರೆ ಹಾಲು ಕುಡಿತಿರ್ಲಿಲ್ಲ ಅದು. ಹಂಗೊಂದು ಟ್ರೈನ್ ಮಾಡ್ಬಿಟ್ಟ ಬೆಕ್ಕನ್ನ. ರಾಜ ಕೇಳ್ದ, ನಿನ್ನ ಬೆಕ್ಕು ಮಾತ್ರ ನರಪೇತಲಾಗಿದೆ, ಇನ್ನೆಲ್ಲರೂ ದಷ್ಟಪುಷ್ಟವಾಗಿ ಬೆಳೆಸಿದ್ದಾರೆ ಅಂತ. ಅವನಂದ, ಊಟ ಮಾಡದಿರೋ ಬೆಕ್ಕು ಕೊಟ್ಬಿಟ್ಟಿದ್ದಾರೆ ನನಗೆ.
ಹಾಲಿಟ್ರು, ಯಾರು ಹಾಲಿಟ್ರು ಕುಡಿತಾ ಇಲ್ಲ. ಇವನು ಗಂಟೆ ಹೊಡ್ಕೊಂಡ್ ಬಂದ್ರೆ ಮಾತ್ರ ಕುಡಿಯುತ್ತೆ. ತೆನಾಲಿ ರಾಮನ್ ಬೆಕ್ಕು ಅಂತ ನಗ್ತಾ ಇದ್ದೀವಲ್ಲ ನಾವು, ತೆನಾಲಿ ರಾಮನ್ ಅಲ್ಲ ರೀ, ನಮ್ಮ ಕತೆ ಇದು. ತಾಯಿ ಅಡುಗೆ ಮನೆಯಲ್ಲಿ ಮಿಕ್ಸಿ ರನ್ ಮಾಡ್ತಿರ್ತಾಳೆ. ಮಿಕ್ಸಿ ಕೆಲಸ ಆಗ್ತಾನೆ ಮುಗೀತು. ಹಾಲ್ನಲ್ಲಿಟ್ಟಿರೋ ಮೊಬೈಲ್ ಟಿಂಕ್ ಅಂತ ಒಂದು ನೋಟಿಫಿಕೇಶನ್ ಬರುತ್ತೆ. ಅಡುಗೆ ಕೆಲಸನ ಅಲ್ಲೇ ಬಿಟ್ಟು ಓಡ್ ಬರ್ತಾಳಲ್ಲ ಯಮ್ಮ. ಯಾರು ಮೆಸೇಜ್ ಮಾಡ್ಬಿಟ್ರೋ ಏನೋ, ಯಾರು ಜೀವ ಹೋಗ್ತಾ ಇದೆಯೋ ಏನೋ, ಯಾರೂ ಸಾಯಲ್ಲ ರೀ, ಎಲ್ಲ ಆರಾಮಾಗೇ ಇರ್ತಾರೆ. ಕೆಲಸ ಬಿಟ್ಟು ಬಂದ್ವಿ. ಹೇಗೆ ಗಂಟೆ ಹೊಡೆದ ತಕ್ಷಣ ಬೆಕ್ಕು ಹಾಲು ಕುಡಿಲಿಕ್ಕೆ ಓಡ್ ಬರ್ತಿತ್ತೋ, ಇವತ್ತಿನ ವಾಟ್ಸಪ್ನವರು, ಫೇಸ್ಬುಕ್ನವರು, ಟ್ವಿಟರ್ನವರು, ಇನ್ಸ್ಟಾಗ್ರಾಮ್ನವರು ನೋಟಿಫಿಕೇಶನ್ ಅನ್ನೋದನ್ನ ಇಟ್ಟು ಆ ಸದ್ದು ಕೇಳಿದ ತಕ್ಷಣ ಎಲ್ಲಿದ್ರೂ ಮೊಬೈಲ್ ಹತ್ರ ಓಡಿ ಬರುವಂತೆ ಮಾಡಿಬಿಟ್ಟಿದ್ದಾರಲ್ಲ, ಆ ಬೆಕ್ಕಿಗೂ ನಮಗೂ ಏನ್ ಡಿಫ್ರೆನ್ಸು? ಆಮೇಲೆ ನಾವು ನಮ್ಮ ಮಕ್ಕಳನ್ನ ಬೈಯೋದು, ನಮ್ಮ ಮಕ್ಕಳು ಯಾವಾಗಲೂ ಮೊಬೈಲಲ್ಲಿ ಇರ್ತಾರೆ ರೀ. ಯಾರು ಕಲ್ಸ್ಕೊಟ್ಟಿದ್ದವರಿಗೆ? ಈ ಮಕ್ಕಳ ಇವತ್ತಿನ ಈ ಪೀಳಿಗೆ ಬೆಳೆದ ನಿಂತು ಏನ್ ಮಾಡ್ತಾರೆ ಗೊತ್ತೇನು? ನಾನು ತಮಾಷೆ ಮಾಡ್ತಿರ್ತೀನಿ ಅವರಿಗೆ. ಇವತ್ತಿನ ಪೀಳಿಗೆಯ ಹುಡುಗರು ಚೆನ್ನಾಗಿ ಬೆಳೆದ ಮೇಲೆ ಏನ್ ಮಾಡ್ಬೋದು ಅಂತಂದ್ರೆ, ಈ ಬೆರಳೊಂದು ಉದ್ದವಾಗಿರತ್ತಷ್ಟೆ, ಈ ಬೆರಳೆಲ್ಲ ಚಿಕ್ಕದಾಗಿ ಈ ಬೆರಳು ಉದ್ದ. ಯಾಕೆ ಗೊತ್ತಾ? ಅದನ್ನ ಮುಂದಕ್ಕೆ ಮಾಡಿ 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 ಮುಂದಿನ ಪೀಳಿಗೆಗೆ ಈ ಬೆರಳೊಂದು ಸಿಕ್ಕಾಪಟ್ಟೆ ಉದ್ದ ಬಂದಿರ್ಬೋದು, ಬಿಟ್ರೆ ಇನ್ನು ಕೊಡುಗೆ ಕೊಡುವಂಥದ್ದು ಏನೂ ಇಲ್ಲ ಅಂತ. ನಮ್ಮ ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ಮಾಡದೇ ಇರೋದ್ರ ಪರಿಣಾಮ ಏನ್ ಗೊತ್ತಾ? ಸ್ವಾಮಿ ವಿವೇಕಾನಂದರು ಹೇಳುವ ವಿಚಾರಧಾರೆಯನ್ನು ಅರ್ಥೈಸಿಕೊಳ್ಳಬಲ್ಲ ಯೋಗ್ಯತೆಯೂ ಇಲ್ಲದ ಪೀಳಿಗೆಯನ್ನು ಸೃಷ್ಟಿ ಮಾಡ್ತಿದ್ದೀವಿ. ನಾಚಿಕೆ ಪಟ್ಕೋಬೇಕು ನಾವು. ಎಲ್ಲಿವರೆಗೂ ಬಂದಿದ್ದಾರೆ ಅವರು? ಈಗ ನಾನು ಹೇಳಿದಾಗ ನೀವು ಚಪ್ಪಾಳೆ ಹೊಡೆದ್ರಿ, 4ನೇ ಶ್ರೀಮಂತ ರಾಷ್ಟ್ರ ಭಾರತ. ನಾನು ನಿಮ್ಗೆ ಸಣ್ಣ ಪ್ರಯೋಗ ಮಾಡ್ಲಿಕ್ಕೆ ಹೇಳ್ತೀನಿ. ನಾಳೆ ಇಲ್ಲಿನ ಗೌರ್ಮೆಂಟ್ ಸ್ಕೂಲ್ಗೋ ಅಥವಾ ಯಾವುದೋ ಒಂದು ಸ್ಕೂಲಿಗೆ ಹೋಗಿ, ಆ ಸ್ಕೂಲಿಗೆ ಹೋಗಿ ಮಕ್ಕಳಿಗೆ ಹೇಳಿ, ಇವತ್ತು ಭಾರತ 4ನೇ ಶ್ರೀಮಂತ ರಾಷ್ಟ್ರ, ಒಬ್ಬನೂ ಚಪ್ಪಾಳೆ ಹೊಡೆಯಲ್ಲ. ಸುಮ್ಮನೆ ಕೂತ ಹೌದಾ? ಅವನಿಗೆ ಅದೊಂದು ಅದ್ಭುತವಾದ ಸಂಗತಿ ಅಂತ ಅನ್ಸೋದೇ ಇಲ್ಲ. ಪಾಕಿಸ್ತಾನದೊಂದಿಗಿನ ಯುದ್ಧ 4 ದಿನದಲ್ಲಿ ಮುಗೀತು. ನನ್ಗೆ ಹೇಳಬೇಕಾದಾಗಲೆಲ್ಲ ರೋಮಾಂಚನ ಅನ್ಸತ್ರಿ. ಯಾವ ತರ ಇತ್ತು ಪಾಕಿಸ್ತಾನದೊಂದಿಗೆ ನಮ್ಮ ಸಂಪರ್ಕ? ಇವತ್ತಿನ ಮಕ್ಕಳಿಗೆ ಹೇಳಿ, ಹೌದಾ? ಭಾರತ ಶೂನ್ಯವನ್ನ ಕಂಡಿಡಿದು ಜಗತ್ತಿಗೆ ಕಟ್ಟಿ ಕೊಟ್ಟಿತ್ತು ಅಂತ ಹೇಳುವಾಗ್ಲೆಲ್ಲ ನನಗೆ ಹೆಮ್ಮೆ. ಇವತ್ತಿನ ಮಕ್ಕಳಿಗೆ ಹೇಳಿ ಅದರಲ್ಲಿ ಬದಲಾವಣೆಯೇ ಇಲ್ಲ. ಯಾಕಿಲ್ಲ ಅಂತಂದ್ರೆ ಸತ್ವಯುತವಾದ್ದನ್ನ ಅವರು ಎಂಜಾಯ್ ಮಾಡೋದನ್ನು ಕಲ್ತಿಲ್ಲ. ಬಹಳ ಡೇಂಜರಸ್ ಪೀಳಿಗೆಯನ್ನು ಸೃಷ್ಟಿ ಮಾಡ್ತೀವಿ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ನಾವು ಗಮನಿಸಬೇಕಾಗಿರೋದು ಇದನ್ನ, ಅಂಗಾಂಗಗಳ ಸುಖ ಅಲ್ಲ, ಮನಸ್ಸಿನ ಸುಖ ಅಲ್ಲ, ಇವೆಲ್ಲವನ್ನು ಮೀರಿದ ಆತ್ಮ ಸುಖ ಅಂತ ಏನಿದೆಯೋ ಅಲ್ಲಿಗೆ ನಮ್ಮ ಮಕ್ಕಳನ್ನ ಕರ್ಕೊಂಡು ಬರಬೇಕಾದಂಥ ಅಗತ್ಯ ಇದೆ. ಅತ್ಯಂತ ಪ್ರಮುಖವಾಗಿ ಆಗಬೇಕಾಗಿರುವಂಥ ಸಂಗತಿ. ಸ್ವಾಮಿ ವಿವೇಕಾನಂದ ಇದ್ರ ಬಗ್ಗೆ ತುಂಬಾ ಹೇಳ್ತಾರೆ.